ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಬನ್ನಿ, ಇವತ್ತು ನಾನು ನಿಮಗೆ ನಮ್ಮ ವಾರ್ಡ್ರೋಬ್ ಎಲ್ಲ ಮೆಸ್ಸಿ ಆಗಿದೆ, ಇದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಏನಕ್ಕೋಸ್ಕರ ಇದೆಲ್ಲ ತಂದು ಹಾಕಿದ್ದೀನಿ ಅಂದರೆ ಕೌದಿ ಹೊಲಿಸ್ಬೇಕು. ಹಾಗೆ ದಿವಾನ ಕೂಡ ಇಲ್ಲಿ ಕಿತ್ತೋದ್ರಿದ್ದೀನಿ ನೋಡ್ಬೋದು. ಕೌದಿ ಹೊಲ್ಸೋಕ್ಕೋಸ್ಕರ ನಿಮಗೆ ಹಳೆಯ ದಿವಾನ, ಮಂಚದ ಬೆಡ್ಶೀಟ್ಸು ಮತ್ತು ಗಂಡು ಮಕ್ಳದ್ದು ಇನ್ನರ್ ವೇರ್ಸು, ಆ ಇನ್ನರ್ ವೇರ್ ಪಟ್ಟಿ ಎಲ್ಲ ಕಟ್ ಮಾಡಿ ಹೊಲಿತಾರೆ. ನೈಟಿ, ಸ್ಕ್ರೀನ್ ಬಟ್ಟೆ, ಬೆಡ್ಶೀಟು, ಕುರ್ತಿ, ಪ್ಯಾಂಟ್, ಉಪ್ ಸ್ವಲ್ಪ ಗುಂಡಿ ಮತ್ತು ಜಿಪ್ಪು, ಆ ಥರ ಹಾರ್ಡ್ ಜೀನ್ಸ್ ಪ್ಯಾಂಟ್ ಎಲ್ಲ ಕಟ್ ಮಾಡಿ ನೀಟಾಗಿ ಹೊಲ್ದು ಕೊಡ್ತಾರೆ. ನಾನು ಇಲ್ಲಿ ಒಂದು ನಾಲ್ಕು ತೋರಿಸ್ತಾ ಇದ್ದೀನಿ, ಅವ್ರು ಯಾವ ಥರ ಹೊಲಿತಾರೆ ಅನ್ನೋದು ತೋರಿಸ್ತೀನಿ. ಸಾಫ್ಟಾಗಿರೋ ಕುರ್ತಿ, ಕಾಟನ್ನು, ನೈಲಾನ್ ಯಾವ್ದು ಬೇಕೋ ಎಲ್ಲನೂ ಹೊಲಿತಾರೆ. ಇದೆಲ್ಲ ನಾನು ಜೋಡಿಸ್ಬೇಕು. ಫುಲ್ ಮೆಸ್ಸಿ ಆಗಿದೆ. ಒಂದು ಸಿ ಒಂದು ಕೌದಿಗೆ ಒಂದು ಐದು ಸೀರೆ, ಬನಿಯನ್ನು, underwear, kurti, T shirts, pants. Pant ಅಂದರೆ ಹಾರ್ಡಾಗಿರ್ಬಾರ್ದು, ಸಾಫ್ಟಾಗಿರ್ಬಾರ್ದು. ಇದೆಲ್ಲ ಕ್ಲೀನ್ ಕ್ಲೀನ್ ಮಾಡಿ ಹೊಲ್ಕೊಡ್ತಾರೆ. ನಾನು ನಿಮ್ಗೆ ತೋರಿಸ್ತೀನಿ.
ಅಲೋ ಮಾಡಿದಾರಾ?
ಕೌದಿ ದಾರನೇ ಬರುತ್ತಾ?
ಹ್ಞೂ ಸರಿ.
ನೀಡಲ್ಲು ಇದು ದಬ್ಲನೇ ಯಾವ ಥರ?
ಗಾಡಿ ಬಿಟ್ಟಾಯ್ತು ಅಲ್ಲಿಂದ.
ಮಾಮೂಲಿ ಸೂಜಿ.
ಇದು ಈಸ್ಟ್ ಪಾಯಿಂಟ್ ಇದು. ಅಲ್ಲ ನವೀನ್, ನೀವೇನು ಕಳಿಸಿದ್ರಾ ಡಿ ಸಿ ಈಸ್ಟ್ ಪಾಯಿಂಟಲ್ಲಿ ಸೀಲ್ ಹಾಕ್ಸಿರೋದಾ?
ಡೈಲಿ ಪರವಾಗಿಲ್ಲ ಆಗುತ್ತಾ ಒಂದು ಎರಡು ಸಾವಿರ ಹಾಗೆ?
ಸರಿ ಆಯಿತು ನವೀನ್, ಹ್ಞೂ ಮುಗಿಸಿ. ಹ್ಞೂ ಸರಿ ಆಯಿತು ಆಯಿತು ಓಕೆ.
ಇವೆಲ್ಲ ನೀಟಾಗಿ ಮಡಚಿ ಕ್ಲೀನ್ ಮಾಡಬೇಕು. ನೋಡ್ಬೋದು. ಅಂದರೆ ಯಾರಾದರೂ ಹೊಸಬ್ರು ಅಥವಾ ರಿಲೇಟಿವ್ ಅವರು ಬಂದಾಗ ಸಿಂಗಲ್ ಸಿಂಗಲ್ ಬರೀ ಚಾಪೆ ಮೇಲೆ ಕೌದಿ ಹಾಕ್ಕೊಟ್ಟು ಮಲ್ಕೊತಾರೆ. ಸಮ್ಮರಲ್ಲಿ ಈ ಬೆಡ್ ತುಂಬ ಹಾರ್ಡ್ ಇದ್ದರೂ ಸಾಫ್ಟ್ ಇದ್ದರೂ ಒಂದು ಕಡೆ ಹತ್ತಿ ಒಂದು ಕಡೆ ಇದಿದ್ರು ನಾರಿದ್ರು ತುಂಬ ಸೆಕೆ ಆಗುತ್ತೆ. ಆವಾಗ ಬರೀ ನೆಲದ ಮೇಲೆ ಕೌದಿ ಹಾಕ್ಕೋಬೋದು, ಇಲ್ಲ ನೆಲದ ಮೇಲೆ ಒಂದು ಚಾಪೆ ಹಾಕಿ ಮಲ್ಕೊಂಡು ತುಂಬ ತಣ್ಣಗಾಗುತ್ತೆ. ಹೊಸಬ್ರು ಆದ್ರೂ ಮಧ್ಯಾಹ್ನ ಟೈಮಲ್ಲಿ ಮಕ್ಳಿಗೆ ಮಲಗ್ಸೋಕ್ಕೆ ಅಥವಾ ಮಕ್ಕಳು ಓಡಾಡುವಾಗ ಮ್ಯಾಟ್ ಎಲ್ಲ ಕಾಸ್ಟ್ಲಿ ಇರುತ್ತೆ, ಏಳು ಸಾವಿರ ಎಂಟು ಸಾವಿರ. ಹಾಗಾಗಿ ಕೌದಿ ಹಾಕಿ ಮಲಗಿಸ್ಬೋದು. ಕೌದಿ ಹೊಲ್ಸ ಯಾರೆಲ್ಲ ಕೌದಿ ಬಗ್ಗೆ ಗೊತ್ತು, ಹಳ್ಳಿಗಳ ಕಡೆ ಗೊತ್ತು, ಸಿಟಿ ಕಡೆಯೂ ಗೊತ್ತು, ಪ್ರತಿಯೊಂದು ಬಟನ್ ಹಾಕಿ ಮಾಡ್ತಾರೆ. ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು. Thank you, bye bye. ನಿಮಗೆ ಕೌದಿ ಬಗ್ಗೆ ಗೊತ್ತಾ? ಹಳ್ಳಿಗಳ ಕಡೆಯೂ ಅಷ್ಟೇ ಜಾಸ್ತಿ, ಈಗ ಸಿಟಿ ಕಡೆಯೂ ಅಷ್ಟೇ. ಫಸ್ಟು ಬಟ್ಟೆ ಕೊಟ್ಟು ಕಳಿಸಿ ಅವ್ರು ಹೊಲ್ಕೊಂಬಂದು ಕೊಡ್ತಾಯಿದ್ರು. ಇವಾಗೆಲ್ಲ ಬಟ್ಟೆ ಸೀರೆ ಚೆನ್ನಾಗಿರೋದು ಅವ್ರು ಇಟ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ನಮ್ಮನೆಗೆ ಬಂದು ಅಲ್ಲಿ ತೋರಿಸಿದ್ನಲ್ಲ, ಆ ಥರ ಪ್ಯಾಸೇಜಲ್ಲಿ ಹೊಲ್ದು ಕೊಡ್ತಾರೆ. ತ್ರೀ ಹಂಡ್ರೆಡ್ ರುಪೀಸ್ ಪರ್ ಕೌದಿ. ಒಬ್ಬರು ಮಲ್ಕೋಬೋದು, ಉದ್ದ ಮತ್ತು ಅಗಲ ಒಬ್ಬರು ಮಲ್ಕೋಬೋದು ಆ ಥರ.
ಇವೆಲ್ಲ ಕ್ಲೀನ್ ಮಾಡಬೇಕು. Thank you, bye bye, take care. Full messy ಆಗಿದೆ, ಕ್ಲೀನ್ ಮಾಡ್ತೀನಿ. ಯಾಕಂದರೆ ಸಡನ್ನಾಗಿ ಸ್ಯಾರಿ ಕೌದಿ ಎಲ್ಲ ತೆಗಿಬೇಕಿತ್ತಲ್ಲ. ಸ್ಯಾರಿ, ಕುರ್ತಿ, ಟೀ ಶರ್ಟ್ಸು, ಪ್ಯಾಂಟ್ಸು, ಮಕ್ಕಳ ಟೀ ಶರ್ಟ್ಸು, ದೊಡ್ಡವ್ರದ್ದು ಇರ್ಬೋದು, ಅಥವಾ ವೇಲ್ ಹಳೇದು, ನೈಟಿ, ಪೆಟಿಕೋಟ್ಸ್, ಗಂಡು ಮಕ್ಳದ್ದು ಇನ್ನರ್ ವೇರು, ಪ್ರತಿಯೊಂದು ಬನಿಯನ್. Thank you, bye bye, take care.